ಎಲ್ಲಿ ತಿರುಪತಿಲಿ ಹೋದರೂ ಈ ಥರ ಇಲ್ಲ ರಶ್, ಅದಕ್ಕಿಂತ ರಶ್.
ಭಾನುವಾರ ರಜೆ ದಿನಗಳು, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಕಾಲಿಡೋಕ್ಕಾಗಲ್ಲ, ತಿರುಪತಿಗಿಂತ ಹೆಚ್ಚಾಗ್ಬಿಡುತ್ತೆ.
ಆಸ್ಪತ್ರೆಯಲ್ಲಿ ಆಪರೇಷನ್ ಆಗಲ್ಲ ಅಂತ ಸುಮಾರು ತಾವು ಕಳಿಸ್ಬಿಟ್ಟಿದ್ರು. ಅರಣಿ ಆಪರೇಷನ್ನು ಎದೆ ನೋವು, ಅದು ಇಲ್ಲಿ ಅಮ್ಮನಿಗೆ ಹರಕೆ ಕಟ್ಕೊಂಡ್ಮೇಲೆ ನಾರ್ಮಲ್ ಚೆನ್ನಾಗಾಗುತ್ತೆ.
ನನ್ನ ಹಸ್ಬೆಂಡ್ ಜೊತೆ ಕಷ್ಟಗಳು ತುಂಬ ಜಗಳ ಅದು ಇದು ಆಗ್ತಾಯಿತ್ತು. ನೆಕ್ಸ್ಟ್ ವಾರಕ್ಕೇನೆ ರಿಸಲ್ಟ್ ಬಂತು. ನಮ್ಮ ಮನೆಯವ್ರು ಮಾಡಿರೋ ತಪ್ಪು ಒಪ್ಕೊಂಡ್ರು.
ನಾವು ಅನ್ಕೊಂಡಿದ್ದಾಗಿದೆ 3 ವೀಕ್ಸಲ್ಲೇ ನಮಗೆ ರಿಸಲ್ಟ್ ಬಂತು.
ಇಲ್ಲಿ ಬಂದಾಗೆಲ್ಲ ಒಂದು ಸಮಾಧಾನ, ಒಂದು ಕೆಲಸ ಕಾರ್ಯ ಏನೇ ಇದ್ರೂ ನೆನ್ಕೊ ಬಂದರೆ ಆ ಕೆಲಸ ಆಗ್ತಾ ಇದೆ.
ಫಸ್ಟ್ ಡೇ ಬಂದಾಗ ಸ್ವಲ್ಪ ಆರೋಗ್ಯ ಎಲ್ಲ ಚೆನ್ನಾಗಾಯಿತು, ಮನೆ ಕಡೆ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ.
ಪಾಸಿಟಿವ್ ವೈಬ್ಸ್ ತುಂಬ ಇದೆ. ಬಂದಿದ ತಕ್ಷಣ ಏನೋ ಒಂದು ನಂಬಿಕೆ ಇದೆ, ಸತ್ಯ ಇದೆ ಅನ್ನಿಸ್ತಿದೆ. ಸತ್ಯ ಇರೋದ್ರಿಂದನೇ ಇಷ್ಟು ಜನ ಇರೋದು.
5 ವಾರ ಬಂದಿದ್ದೀವಿ, 5 ವಾರಕ್ಕೆ ಎಷ್ಟೋ ನಮಗೆ ನೆಮ್ಮದಿ ಆಗಿದೆ. ಇವಾಗ
ಈ ಅಮ್ಮನವರಿಂದ ಸಹ ನನಗೆ ಒಳ್ಳೇದಾಗಿದೆ.
ನನ್ನ ಮಗಳದೇ ಒಂದು ಮದುವೆದೇ ಆಗ್ಬೋದು, ಕೆಲಸದ್ದೇ ಆಗ್ಬೋದು, ಎಲ್ಲ ಆಗಿದೆ.
ಮನ್ಸಿಗೆ ನೆಮ್ಮದಿ ಇರಲಿಲ್ಲ ಭಾಳ. ಇಲ್ಲಿ ಬಂದಮೇಲೆ ಒಂಥರ ಮನ್ಸಿಗೆ ಭಾಳ ನೆಮ್ಮದಿ.
ನಾನು ಫಸ್ಟ್ ವಾರ ಕಾಯಿ ಕಟ್ಟಿಲ್ಲ, ಏನಿಲ್ಲ. ನಾವು ಅಂದ್ಕೊಂಡಿದ್ದಕ್ಕೆ ಇಂತ ಮೀರಿ ಜಾಸ್ತಿ ಕೊಟ್ಟಿದ್ದಾರೆ ನನಗೆ.
ಆ ತಾಯಿ ಆಶೀರ್ವಾದದಿಂದ ಎಲ್ಲ ಕೆಲಸ ಆಗ್ತಾ ಇದೆ, ಬರ್ತಾ ಇದ್ದಾರೆ ಜನಗಳು.
ಬರ್ಬೇಕಂತ ಅನಿಸುತ್ತೆ ಸರ್. ಅಷ್ಟು ನಮ್ಗೆ ಬರಬೇಕು ಸರ್ ಜನಗಳು, ಅಷ್ಟು ಒಳ್ಳೇದಾಗುತ್ತೆ.
ಒಂದ್ಸತಿ ಬಂದ್ಮೇಲೆ ಮತ್ತೆ ಇನ್ನೊಂದ್ಸತಿ ಬರ್ಬೇಕಲ್ಲ ಬರ್ಬೇಕಲ್ಲ ಅಂತ ಮನಸ್ಸಲ್ಲಿ ಅನಿಸ್ತಾನೆ ಇರ್ತದೆ.
ನಂಬಿಕೆಯಿಂದ ಬಂದು ನೀವು ಏನೇ ಕಷ್ಟಗಳನ್ನ ಕೇಳ್ಕೊಂಡ್ರು ಅಮ್ಮ 100ಕ್ಕೆ 200% ನಿಮ್ಗೆ ಸಕ್ಸಸ್ಫುಲ್ ಮಾಡ್ತಾರೆ.
ಎಲ್ಲಿಗೆ ಬಂದರೂ ನಂಬಿಕೆ ಮುಖ್ಯ. ನಂಬಿಕೆ ಇದ್ದರೆ ಎಲ್ಲಾದರೂ ಕೆಲಸ ಆಗುತ್ತೆ.
ಅಂದರೆ ಒಳ್ಳೇದಾಯ್ತಾ ಇರೋದಕ್ಕೆ ಬರ್ತಾ ಇರೋ ಜನ ಯಾರು ಸುಮ್ಮನೆ ಬರಲ್ಲ.
ಒಳ್ಳೇದಾಗ್ತಾ ಇದೆ, ಬಂದವ್ರಿಗೆಲ್ಲ ಒಳ್ಳೇದಾಗ್ತಾ ಇದೆ. ಅಮ್ಮ ಎಲ್ಲ ಕೈ ಕೊಡ್ತಾ ಇದ್ದಾಳೆ.
ಒಂದು ಈ ಜಾಗದ ಮೈಮೇಲೆ ಹಂಗಿದೆ.
ನಾವು ನಂಜನಗೂಡಿಂದ ಬಂದಿರೋದು.
ಎಷ್ಟನೇ ವಾರದಿಂದ ಬರ್ತಾ ಇದ್ದಾರೆ?
ನಾವು ಇಲ್ಲಿಗೆ ಬಂದು 9 ವಾರ ಆಗಿದೆ.
ಸೊ ಈಗ ಮೊದಲನೇ ವಾರ ಬಂದಿತ್ತು, 9ನೇ ವಾರಕ್ಕೂ ಏನು ಡಿಫ್ರೆನ್ಸ್ ಆಗಿದೆ ನಿಮ್ಮ ಲೈಫಲ್ಲಿ?
ಅದೇ ಏನೋ ಒಂದು ವಿಷಯನ ಕೇಳ್ಕೊಂಡಿದ್ದೆ, ಅದ್ರದ್ದು ಇವಾಗ 90% ಆಗಿದೆ, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ, ಅದು ಆಗೋ ಅಂಥದ್ದಿದೆ.
ನಾವು ರಮೇಶ್ ಅಂತ ಬೆಂಗಳೂರಿಂದ ಬರ್ತಾ ಇರೋದು ಸರ್. ಮನ್ಸಿಗೆ ನೆಮ್ಮದಿ ಇರಲಿಲ್ಲ ಭಾಳ. ಇಲ್ಲಿ ಬಂದಮೇಲೆ ಒಂಥರ ಮನ್ಸಿಗೆ ಭಾಳ ನೆಮ್ಮದಿ, ಒಳ್ಳೆ ಕೆಲಸಗಳಾಗ್ತಾಯಿದೆ. ಇಲ್ಲಿ ಜನ ನೋಡಿ ನಾವು ಭಾಳ ಬೆರಗೊಂಡು ಬಿಟ್ಟಿದ್ದೀವಿ. ಎಲ್ಲಿ ತಿರುಪತಿಲಿ ಹೋದರೂ ಈ ಥರ ಇಲ್ಲ ರಶ್ಶು, ಅದಕ್ಕಿಂತ ರಶ್ಶು. ನಾವು ಬಂದು 1 ಅವರ್ 2 ಅವರು ರಶಲ್ಲಿ ನಿಂತು ಇವಾಗ ದರ್ಶನ ಮಾಡ್ಕೊಂಡು ಬಂದಿರೋದು. ಭಾಳ ಚೆನ್ನಾಗಿದೆ. ಇಲ್ಲಿನ ಒಂದು ನಂಬಿಕೆ ಮುಖ್ಯ. ಎಲ್ಲಿಗೆ ಬಂದರೂ ನಂಬಿಕೆ ಮುಖ್ಯ. ನಂಬಿಕೆ ಇದ್ದರೆ ಎಲ್ಲಾದರೂ ಕೆಲಸ ಆಗುತ್ತೆ. ನಂಬಿಕೆಯಿಂದ ಬರ್ತಾಯಿದ್ದೀವಿ, ಅದಕ್ಕೆ ಕೆಲಸ ಎಲ್ಲ ಆಗ್ತಾಯಿದೆ. ಭಾಳ ಪೆಂಡಿಂಗ್ ನಿಂತುಬಿಟ್ಟಿದೆ ಕೆಲವು ಕೆಲಸಗಳೆಲ್ಲ, ಇವಾಗೆಲ್ಲ ಕೆಲಸಗಳಾಗ್ತಾಯಿದೆ, ಅದರಿಂದ ಬರ್ತಾಯಿದ್ದೀವಿ.
ಸರ್, ನಾವು ಮೈಸೂರು ವಿಜಯನಗರದಿಂದ ಬಂದಿದ್ದೀವಿ. ನಾವು 5 ವಾರದಿಂದ ಬರ್ತಾ ಇದ್ದೀವಿ.
ಸೊ ನೀವು ಮೊದಲನೇ ವಾರ ಬಂದಿತ್ತು, ಇವಾಗೂ ಏನು ಅನಿಸ್ತಾ ಇದೆ ಲೈಫ್ ಜೀವನದಲ್ಲಿ?
ಸರ್, ತುಂಬ ಡಿಫ್ರೆನ್ಸ್ ಆಗಿದೆ ಸರ್. 5 ವಾರ ಬಂದಿದ್ದೀವಿ, 5 ವಾರಕ್ಕೆ ಎಷ್ಟೋ ನಮಗೆ ನೆಮ್ಮದಿ ಆಗಿದೆ. ಇವಾಗ ತಾಯಿ ದರ್ಶನ ಮಾಡ್ಕೊಂಡು ಚೆನ್ನಾಗಿದೆ, ಅನುಕೂಲನೂ ಆಯ್ತಾ ಇದೆ,
ಏನು ಅನ್ಕೊಂಡಿದ್ರೆ ಎಲ್ಲ ಕೆಲಸಗಳು ಆಗ್ತಿದ್ಯಾ?
ಆಯ್ತಿದೆ ಸರ್,
ಕಷ್ಟ ಎಲ್ಲ ಕಮ್ಮಿ ಆಗಿದೆ?
ಒಳ್ಳೇದಾಗ್ತಿದೆ,
ಕಮ್ಮಿ ಆಗಿದೆ ಸರ್, ಏನು ತೊಂದರೆ ಇಲ್ಲ. ತಾಯಿ ಆಶೀರ್ವಾದದಿಂದ ಚೆನ್ನಾಗಿದ್ದೀವಿ ಇವಾಗ.
ಹೇಳಿ ಅಮ್ಮ,
ಎಲ್ಲ ಚೆನ್ನಾಗಿ ನಡೀತಾ ಇದೆ ಸರ್. ಎಲ್ಲಕ್ಕೂ ದೇವರ ಆಶೀರ್ವಾದ ಚೆನ್ನಾಗಿದೆ. ಚಾಮುಂಡೇಶ್ವರಿದು ಪರವಾಗಿಲ್ಲ, ನಮಗೂ ಪರವಾಗಿಲ್ಲ. 5 ವಾರದಿಂದ ನಾವು ಬರ್ತಾ ಇದ್ದೀವಿ ವಿಜಯನಗರದಿಂದ, ನಮಗೂ ಪರವಾಗಿಲ್ಲ, ಒಳ್ಳೇದಾಗ್ತಾ ಇದೆ. ಬಂದವ್ರಿಗೆಲ್ಲ ಒಳ್ಳೇದಾಗ್ತಾ ಇದೆ. ಅಮ್ಮ ಎಲ್ಲಕ್ಕೂ ಕೈಗೂಡ್ತಾ ಇದ್ದಾಳೆ, ನಂಬ್ಕೊ ಬರ್ತಾ ಇದ್ದೀವಿ. ಮುಂದೆ ಏನು ಮಾಡ್ತಾಳೋ ನೋಡೋದ. ಯಾವ್ದಾವ್ದೋ ಕಾರ್ಯಗಳು ಆಯ್ತಾ ಇರದೆ ಬರಲ್ಲ. ಅಮ್ಮ ಕೈ ಹಿಡಿತಾ ಇರೋದಕ್ಕೆ ಬರ್ತಾ ಇರೋದು ಇಲ್ಲಿಗೆ. ಕೈ ಹಿಡಿದೆ ಯಾರೂ ಬರಲ್ಲ. ಅಮ್ಮ ಒಳ್ಳೇದಾಗ್ತಿರೋದಕ್ಕೆ ಬರೋದು.
ಇವ್ರಿಗೆ ಆಸ್ಪತ್ರೆಯಲ್ಲಿ ಆಪ್ರೇಷನ್ ಆಗಲ್ಲ ಅಂತ ಸುಮಾರು ತಾವು ಕಳಿಸ್ಬಿಟ್ಟಿದ್ರು.
ಹ್ಞೂ,
ಏನಾಗಿತ್ತು?
ಅರಣಿ ಆಪ್ರೇಷನ್ನು, ಎದೆ ನೋವುದು. ಅದು ಇಲ್ಲಿ ಅಮ್ಮನಿಗೆ ಹರಕೆ ಕಟ್ಕೊಂಡ್ಮೇಲೆ ನಾರ್ಮಲ್ ಚೆನ್ನಾಗಾಗೈತೆ,
ಈಗ ಹುಷಾರಾಗಿದ್ದಾರೆ ಈಗ?
ಪರವಾಗಿಲ್ಲ.
ಚೆನ್ನಾಗಿದ್ದಾರೆ.
ನಾಳೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ನಾಳೆಯಿಂದ.
ಇವ್ರಿಗೆ ಹರಕೆ ಕಟ್ಕೊಂಡು 5 ವಾರ ಸುತ್ತಿಸ್ದೆ, ಅದಕ್ಕೇನೆ ಚೆನ್ನಾಗಾದ್ಮೇಲೆ 5 ವಾರ ಸುತ್ತಿಸಿದ್ದೀನಿ.
ಇಲ್ಲ ಇಲ್ಲ, ಅಮ್ಮ ಇದ್ದಾರನೆ, ಅಮ್ಮ ಅವರೇ ಎಲ್ಲಕ್ಕೂ ಜನರಿಗೆ ಇದ್ದಾರೆ, ಅಮ್ಮ ಇದ್ದಾರೆ.
ಸರ್, ತಾಯಿ ಇಲ್ದೋಗಿದ್ರೆ ಇಷ್ಟು ಜನ ಬರ್ತಿದ್ರ, ಸೇರ್ತಿದ್ರ, ಆಯ್ತಿತ್ತ ಕೆಲಸ?
ಎಲ್ಲ ಹೌದೌದು, ಎಲ್ಲ ಸೌಲಭ್ಯ ಆಯ್ತು.
ಆಯ್ತಿರ್ಲಿಲ್ಲ. ಆ ತಾಯಿ ಆಶೀರ್ವಾದದಿಂದ ಎಲ್ಲ ಕೆಲಸ ಆಯ್ತಾ ಇದೆ, ಬರ್ತಾ ಇದ್ದಾರೆ ಜನಗಳು.
ಈಗ ನಿಮ್ಮ ಆರೋಗ್ಯ ಹೇಗಿದೆ ಈಗ?
ಈಗ ಆರಾಮಾಗಿದೆ ಸರ್, ಇವಾಗ ಏನು ಪ್ರಾಬ್ಲಮ್ ಇಲ್ಲ. ನಂಗೆ ಆಪ್ರೇಷನ್ ಆಯಿತು, ಅರಣಿ ಆಪ್ರೇಷನ್ ಆಯಿತು, ಚೆನ್ನಾಗಿದ್ದೀನಿ ಈಗ. ನಾಳೆಯಿಂದ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ಈ ಅಮ್ಮನವರಿಂದ ಸರ್ ನನಗೆ ಒಳ್ಳೇದಾಗಿದೆ. ಗ್ರಾಂಟ್ ಆಗಬೇಕಿತ್ತು, ಮನೆದು ಗ್ರಾಂಟ್ ಆಗಿದೆ. ಮತ್ತು ಇವಾಗ 9ನೇ ವಾರ ಸರ್. ನಾನು ಬರ್ಬೇಕಂತ ಅನಿಸುತ್ತೆ ಸರ್. ಅಷ್ಟು ನಂಬಿ ಬರಬೇಕು ಸರ್ ಜನಗಳು, ಅಷ್ಟು ಒಳ್ಳೇದಾಗುತ್ತೆ ಸರ್. ಎಲ್ಲ ಬನ್ನಿ ಎಲ್ಲರೂ, ತುಂಬ ಪವರ್ಫುಲ್ ಇದೆ ಅಮ್ಮ, ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ ಸರ್.
ಬಗ್ಗೆ
ಅಂದ್ರೆ ಇಲ್ಲಿ 4ನೇ ವಾರ ಇದು.
ಸೊ ಎಷ್ಟನೇ ವಾರದಿಂದ ಬರ್ತಾ ಇರೋದು? ನಾಲ್ಕನೇ ವಾರ. ಸೊ ಏನಿದೆ ಲೈಫ್ ಡಿಫ್ರೆನ್ಸ್ ಏನಾಗಿದೆ ಮೊದಲನೇ ವಾರಕ್ಕೂ ನಾಲ್ಕನೇ ವಾರಕ್ಕೂ?
ಅಂದ್ರೆ ನಾನು ಮೊದಲನೇ ವಾರ ಬಂದಾಗ ತುಂಬಾ ಸಮಸ್ಯೆ ಇತ್ತು. ಇಲ್ಲೇ ಹಿಂಗೆ ಮೀಡಿಯಾದಲ್ಲಿ ನೋಡಿ ಬಂದಿರೋದು ಈ ದೇವಸ್ಥಾನಕ್ಕೆ.
ಹ್ಮ್
ಫಸ್ಟ್ ವಾರನೇ ಬಂದು ಅಮ್ಮ ನನ್ನ ಕಷ್ಟ ಈ ತರ ಇದೆ ಅಂದ್ರೆ ನನ್ನ ಹಸ್ಬೆಂಡ್ ಜೊತೆ ಕಷ್ಟಗಳು ತುಂಬಾ ಜಗಳ ಅದು ಇದು ಆಗ್ತಾ ಇತ್ತು.
ಹ್ಮ್
ಇದಕ್ಕೇನಾದ್ರೂ ಒಂದ್ ಫುಲ್ ಸ್ಟಾಪ್ ಇಡಮ್ಮ ಅಂತೇಳಿ ನೆನ್ಸ್ಕೊಂಡು ಹೋಗಿದ್ದೆ ಅಷ್ಟೇ, ಕಾಯಿ ಏನ್ ಕಟ್ಟಿಲ್ಲ. ನೆಕ್ಸ್ಟ್ ವಾರಕ್ಕೇನೆ ರಿಸಲ್ಟ್ ಬಂತು. ನಮ್ಮ ಮನೆಯವ್ರು ಮಾಡಿರೋ ತಪ್ಪು ಒಪ್ಕೊಂಡ್ರು.
ಹ್ಮ್
ಆಮೇಲೆ ನಮ್ಮ ಮನೆಯವ್ರು ಮೋಸ ಮಾಡ್ತಿದ್ದವರೆಲ್ಲ ಅವರೇ ಬಂದು ಅವರೇ ತಪ್ಪು ಒಪ್ಕೊಂಡು ಇವಾಗ ನಾವು ಹ್ಯಾಪಿ ಆಗಿದ್ವಿ. ಹ್ಯಾಪಿ.
ಸೊ ವಿಡಿಯೋ ನೋಡೋರಿಗೆ ಏನು ಸಜೆಸ್ಟ್ ಮಾಡ್ತೀರಾ ಈ ದೇವಸ್ಥಾನ ಬರೋದಕ್ಕೆ?
ಇಲ್ಲಿಗೆ ಬರೋರ್ಗೆಲ್ಲ ತುಂಬಾ ನಿಮ್ ನಂಬಿಕೆಯಿಂದ ಬನ್ನಿ, ನಿಮ್ ನಂಬಿಕೆ ಅಮ್ಮನ ಮೇಲೆ ನಂಬಿಕೆ ಇಡಿ, ನಂಬಿಕೆಯಿಂದ ಬಂದು ನೀವ್ ಏನೇ ಕಷ್ಟಗಳನ್ನ ಕೇಳ್ಕೊಂಡ್ರು ಅಮ್ಮ 100ಕ್ಕೆ 200% ನಿಮ್ ಸಕ್ಸಸ್ಫುಲ್ ಮಾಡ್ತಾರೆ. ನಾನು ಫಸ್ಟ್ ವಾರ ಕಾಯಿ ಕಟ್ಟಿಲ್ಲ, ಏನಿಲ್ಲ. ನಾವ್ ಅಂದ್ಕೊಂಡಿದ್ದಕ್ಕೆ ಇಂತ ಮೀರಿ ಜಾಸ್ತಿ ಕೊಟ್ಟಿದ್ದಾರೆ ನನ್ಗೆ. ನಾನ್ ನೆಮ್ಮದಿಯಾಗಿದ್ದೀನಿ ಇವಾಗ, ಚೆನ್ನಾಗಿದೆ. ಎಲ್ರು ಬನ್ನಿ, ಅಮ್ಮನ ಹತ್ರ ಬೇಡ್ಕೊಳ್ಳಿ, ನಿಮ್ ಕಷ್ಟಗಳು ಏನಿದೆ ಎಲ್ಲ ಹೇಳ್ಕೊಳ್ಳಿ, ಖಂಡಿತ ಒಳ್ಳೇದ್ ಮಾಡ್ತಾರೆ ಅಮ್ಮ.
ನಾವು ಅನ್ಕೊಂಡಿದ್ದಾಗಿದೆ, 3 ವೀಕ್ಸಲ್ಲೇ ನಮಗೆ ರಿಸಲ್ಟ್ ಗೊತ್ತಾಗಿದೆ.
ಇಲ್ಲಿ ದೇವಸ್ಥಾನ ಚಾಮುಂಡಮ್ಮ ದೇವಸ್ಥಾನ ಚಿಕ್ಕೂರಿಂದ ಬರ್ತಾಯಿದ್ದೀವಿ. ಇಲ್ಲಿ ಏನು ಶಕ್ತಿ ಅದೇ ಅಂದರೆ, ಇಲ್ಲಿ ಬಂದಾಗೆಲ್ಲ ಒಂದು ಸಮಾಧಾನ, ಒಂದು ಕೆಲಸ ಕಾರ್ಯ ಏನೇ ಇದ್ರೂ ನೆನ್ಕೊ ಬಂದರೆ ಆ ಕೆಲಸ ಆಗ್ತಾಯಿದೆ. ದೂರದಿಂದ ಬರ್ತಾಯಿದ್ದಾರೆ, ಸುಮ್ಮನೆ ಬರ್ತಾಯಿಲ್ಲ. ದೂರದಿಂದ ಬರೋದು ಒಂದಪ್ಪ ಎರಡಪ್ಪ ಬಂದು ಅವರು ಒಳ್ಳೇದಾಯ್ತಾ ಇರೋದಕ್ಕೆ ಎಲ್ಲ ಬಂದು ಬರ್ತಾವ್ರೆ. ಆದರೆ ಇಲ್ಲಿ ಬಂದವ್ರಿಗೆ ಏನು ನೆನ್ಕೊಯ್ತಾರೆ, ಕಾಯಿ ಕಟ್ಟೋದು 2 ಸತಿ, ಹರಕೆಗಳು ಮಾಡ್ಕೊಂಡು ಹೋಗ್ತಾರೆ. ಅವರ ಕೆಲಸ ಕಾರ್ಯ ಬಗೆಹರಿತವೆ. ಮದುವೆ ಇರ್ಬೋದು, ಅವ್ರ ಮನೆ ಕಟ್ಟೋದಿರ್ಬೋದು, ಅವ್ರ ಏನೋ ಒಂದು ಶಕ್ತಿ ಇದೆಯಲ್ಲ, ತಾಯಿ ಶಕ್ತಿ ಚಾಮುಂಡೇಶ್ವರಿದು, ಆ ಶಕ್ತಿ ಮೇಲೆ ಒಳ್ಳೇದಾಯ್ತಾ ಇದೆ ಅಲ್ಕ.
ಸರ್, ಇಲ್ಲಿ ಉಪ್ಪಾಕ್ತಾರ, ಯಾವ ಒಂದು ಕಾರಣಕ್ಕೆ ಉಪ್ಪಾಕೋದು?
ಉಪ್ಪಾಕೋದು ಅವರ ದೃಷ್ಟಿ ಕಳಿಕೆ.
ಹ್ಮ್
ಚಾಮುಂಡಮ್ಮನ ಮುಂದೆ ಅವರ ತಲೆಯ ಮುಂದೆ ಸುತ್ತಿ ಅದು ದೃಷ್ಟಿ ತೆಗೀಲಿಕ್ಕೆ ಏನೋ ಅವರ ಇದು ಇದೆಯಲ್ಲ, ಏನೋ ಅವ್ರಿಗೆ ಸಂಕಟ ಬಗೆಹರಿಲಿ ಅನ್ನೋದು ಇದ್ಕೊಳ್ತಾರೆ. ಕಾಯಿನೂ ಅಷ್ಟೇ, ತೆಂಗಿನಕಾಯಿ ಕಟ್ಟೋದು ಹರಕೆ ಮಾಡ್ಕೊಂಡು ಹೋಗಿ ನಮಗೇನೋ ಒಳ್ಳೇದಾದರೆ ಬಂದು 7 ಸತಿ ಕಟ್ತೀವಿ ಅಂತಾರೆ.
ಹ್ಮ್
ಅದು ಒಳ್ಳೇದಾಗೋದ್ರಿಂದ ಬಂದು ಕಾಯಿ ಕಟ್ಕೊಂಡು ಹೋಗ್ತಾ ಇರೋದು
ಈ ಜಾಗದ ಮಹಿಮೆ ಬಗ್ಗೆ ಹೇಳ್ಬೇಕಾದ್ರೆ ಸರ್, ನೀವು ನೋಡಿದಂಥ ಯಾವುದಕ್ಕೆ ನಿಮ್ಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ತಾ ಒಂದು ಪವಾಡ ಇರ್ಬೋದು, ಯಾರು ತುಂಬ ಸಾಲ ಅಂತ ಬಂದಿರ್ತಾರೆ, ಇಲ್ಲಿ ಬಂದು ಹೋದ್ಮೇಲೆ ಎಲ್ಲ ಸಾಲ ಕ್ಲಿಯರ್ ಆಗಿರೋಂಥದ್ದು, ಈ ಥರದ್ದು ಯಾವ್ದು ನೀವು ನೋಡ್ದಂಗೆ?
ಇದೆ ಸರ್. ಅದರಲ್ಲೂ ನನಗೆ ಆಗಿದೆ.
ಹ್ಮ್
ಇಲ್ಲಿ ಬಂದು ಹೋದ್ಮೇಲೆ ನನ್ನ ಮಗಳದೇ ಇರ್ಬೋದು, ಒಂದು ಸ್ವಾಮಿಗಳ ಹತ್ರ ಇಲ್ಲಿ ಬಂದು ದೇವಸ್ಥಾನದ ಕೇಳ್ಕೊಂಡು ಹೋದ್ಮೇಲೆ ನನ್ನ ಮಗಳದೇ ಒಂದು ಮದುವೆದೇ ಆಗ್ಬೋದು, ಕೆಲಸದ್ದೇ ಆಗ್ಬೋದು, ಎಲ್ಲ ಆಗಿದೆ. ಅದೇ ಥರ ಲಕ್ಷಾಂತರ ಜನ ಬಂದು ಕೇಳ್ಕೊಂಡಿದ್ರೆ ಅವ್ರಿಗೆಲ್ಲ ಆಗಿದೆ. ಇಲ್ಲಿ ಬರ್ತಾ ಇರೋ ಭಕ್ತಿಗಳು ಏನಂದರೆ, ಇಲ್ಲಿ ಬಂದರೆ ಏನೋ ಒಂದು ಸಮಾಧಾನ, ಅವ್ರ ಕೆಲಸ ಕಾರ್ಯ, ಒಂದು ಈ ಜಾಗದ ಮೈಮೇನೆ ಹಂಗಿದೆ. ಎಲ್ಲಿಂದ ಬರ್ತಾರೆ? ಚಾಮುಂಡಿ ಬೆಟ್ಟ ಮೈಸೂರಿಂದ ಬರ್ತಾರೆ. ಚಾಮುಂಡಿ ಬೆಟ್ಟ ಅಲ್ಲೇ ಇಲ್ವಾ, ಅದು ದೇವರೇ ಅಲ್ವಾ, ಅಲ್ಲೂ ಮಾಡ್ಕೊ ಬರ್ತಾ ಇದ್ದಾರೆ, ಇಲ್ಲೂ ಮಾಡ್ತಾ ಇದ್ದಾರೆ. ಅಂದರೆ ಅಲ್ಲೂ ಕೈ ಮುಕ್ಕೊಂಡು ಚಾಮುಂಡಮ್ಮ ಬೆಟ್ಟದಿಂದ ಇಲ್ಲಿ ಬಂದು ಒಳ್ಳೇದ ಆಯ್ತಾ ಇರೋದ್ರಿಂದ ಎಲ್ಲ ಬಂದು ಅವ್ರಿಗೆ ಒಳ್ಳೇದಾಗೋದ್ರಿಂದ ಇಲ್ಲಿಗೆ ಬರ್ತಾ ಇರೋದು.
ಸೊ ನೀವು ರೆಗ್ಯುಲರ್ ಬರ್ತಾ ಇರ್ತೀರಾ, ರೆಗ್ಯುಲರ್ ಜನಗಳು ಇದೇ ಥರ ಇರ್ತಾರೆ ಪ್ರತಿದಿನ ಸಹ?
ಹಾಂ, ಪ್ರತಿದಿನ ಇನ್ನೂ ಜಾಸ್ತಿ ಇರ್ತದೆ.
ಹ್ಮ್
ಇವತ್ತೇ ಕಡಿಮೆ. ಭಾನುವಾರ ರಜೆ ದಿನಗಳು, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಕಾಲಿಡೋಕ್ಕಾಗಲ್ಲ. ಇಲ್ಲಿ ಜನ ಸಾಂಬಾರ ಹೇಳೋಕ್ಕೆ ಆಗಲ್ಲ, ಇಲ್ಲಿ ತೀರಲ್ಲ.
ಹ್ಮ್ ಹ್ಮ್
ತಿರುಪತಿಗಿಂತ ಹೆಚ್ಚಾಗ್ಬಿಟ್ಟಿದೆ. ಅಂದರೆ ಒಳ್ಳೇದಾಯ್ತಾ ಇರೋದಕ್ಕೆ ಬರ್ತಾ ಇರೋದು ಜನ, ಯಾರು ಸುಮ್ಮನೆ ಬರಲ್ಲ. ಎಲ್ಲೇ ಯಾರೇ ಏನೇ ಮಾಡ್ಬೇಕಾದ್ರೆ ದೇವಸ್ಥಾನಗಳಿಗೆ ಹೋಗ್ಬೇಕಾದ್ರೆ ಆ ತಾಯಿ ಒಳಿತಾ ಇರೋದ್ರಿಂದ ಎಲ್ಕ ಒಳ್ಳೇದಾಯ್ತಾ ಇದೆ.
ಸೊ ಎಷ್ಟನೇ ವಾರ ಬಂದಿರೋದು ನೀವು ಇದು?
ನಾವಿದು 4-5ನೇ ವಾರ.
ಐದನೇ ವಾರ. ಸೊ ಮೊದಲನೇ ವಾರಕ್ಕೂ ಐದನೇ ವಾರಕ್ಕೂ ಏನು ಅನಿಸಿದೆ ನಿಮ್ಮ ಜೀವನದಲ್ಲಿ?
ಮೊದಲನೇ ವಾರಕ್ಕೂ ಈ ವಾರಕ್ಕೂ ಜನ ಹಿಂಗೆ ಇದ್ದಾರೆ. ನಾವು ಯಾವಾಗ ಬಂದ್ರೂ ಜನ ಇದೇ ಥರ ಇದ್ದಾರೆ, ಇದೇ ಥರ ಅಮ್ಮ ಕರ್ಸ್ಕೊತಿದ್ದಾಳೆ. ಎಲ್ಲರಿಗೂ ಒಳ್ಳೇದಾಗಿದೆ, ಅದರಿಂದ ಎಲ್ಲರೂ ಬರ್ತಾ ಇದ್ದಾರೆ.
ಅಲ್ಲ, ನಿಮ್ಮ ಪರ್ಸ್ನಲ್ ಏನೋ ಅನ್ಕೊಂಡಿರಲ್ಲ ಆಗಿದೆಯಾ ಅದು?
ನಮಗೂ ಒಳ್ಳೇದಾಗಿದೆ. ಆಗಿದೆ.
ಕೇಳ್ಬೋದು ಏನು ಅನ್ಕೊಂಡಿರೋ ಏನಾಗಿದೆ ಅಂತ?
ಮನೇಲಿ ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಇದಿತ್ತು, ಅದೆಲ್ಲ ನಾವು ಇಲ್ಲಿ ಬಂದಮೇಲೆ ಎಲ್ಲ ಕ್ಲಿಯರ್ ಆಯ್ತಾ ಇದೆ.
ಕ್ಲಿಯರ್ ಆಗಿದೆ. ಈಗೇನು ತೊಂದರೆ ಏನಿಲ್ಲ ಈಗ?
ಏನು ತೊಂದರೆ ಇಲ್ಲ. ಆರೋಗ್ಯನೂ ಇದಿತ್ತು, ಅದು ಒಂದು ಸ್ವಲ್ಪ ಆಗ್ತಿದೆ, ಅದರಿಂದಾನೇ ಬರ್ತಿದ್ದೀವಿ. ಅಮ್ಮನ ನಮಗೆ ನಂಬಿದ್ದೀವಿ.
ಸರ್, ನಮ್ಮ ಹೆಸರು ಜ್ಞಾನೇಶ್ ಅಂತ, ಹಾಸನಿಂದ ಬರ್ತಾ ಇದ್ದೀವಿ.
ಓಕೆ.
ಎರಡನೇ ಟೈಮ್ ಬರ್ತಾ ಇರೋದು. ಫಸ್ಟ್ನೇ ಟೈಮ್ ಬಂದಾಗ ಸ್ವಲ್ಪ ಆರೋಗ್ಯ ಎಲ್ಲ ಚೆನ್ನಾಗಾಯಿತು, ಮನೆ ಕಡೆ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ, ಅದಕ್ಕೋಸ್ಕರ ಬರ್ತಾ ಇದ್ದೀವಿ ವಾರ ವಾರ.
ಸೊ ಈಗ ಎಷ್ಟು ವಾರ ಬರಬೇಕು ಅಂತ ಏನು ಹರಕೆ ತಗೊಂಡಿದ್ದೀರಾ?
ಒಂದು 11 ವಾರ ಬರಬೇಕು ಅಂತ ಮಾಡಿದ್ವಿ.
ಸೊ ಆರೋಗ್ಯ ಅಂತ ಹೇಳಿ ಏನು ಸಮಸ್ಯೆ ಕೇಳ್ಬೋದಾ?
ಸಮಸ್ಯೆ ಅಂದ್ರೆ ಜ್ವರ, ಮನೆ ಕಡೆ ಸ್ವಲ್ಪ ಸಮಸ್ಯೆ ಇತ್ತು, ಹಾಗಾಗಿ ಪರವಾಗಿಲ್ಲ ಈಗ ಚೆನ್ನಾಗಿದೆ, ಪರವಾಗಿಲ್ಲ ಚೆನ್ನಾಗಿದೆ.
ಸೊ ಇಲ್ಲಿ ಬಂದ ಮೇಲೆ
ನಾವು ಇದೇ ಎರಡನೇ ವಾರ ಬಂದಿದ್ದೀವಿ. ನಮಗೆ ಪರವಾಗಿಲ್ಲ, ಚೆನ್ನಾಗಿ ಅನಿಸಿದೆ.
ಸೊ ನೀವು ಮನ್ಸಲ್ಲಿ ಅನ್ಕೊಂಡ ಕೆಲಸಗಳೆಲ್ಲ ಆಗ್ತಾ ಇದೆಯಾ?
ಆಗಿದೆ, ಆಗಿರೋದಕ್ಕೆ ಸೆಕೆಂಡ್ ಸತಿ ಖುಷಿಯಾಗಿ ಅನ್ನದಾನಕ್ಕೂ ಸಮೇತ ಬಂದಿದ್ದೀವಿ ನಾವು.
ಇಲ್ಲಿ ಬಂದು 3 ವಾರ ಆಯಿತು. ಅಂದ್ರೆ ಬಟ್ ಬಂದ ಮನ್ಸಿಗೆ ಏನೋ ಸಮಾಧಾನ ಆದಂಗೆ ಆಯಿತು.
ಏನೋ ಒಂಥರ ಇನ್ನೂ ಬರಬೇಕು ಅನಿಸ್ತೈತೆ ಮನ್ಸಿಗೆ.
ಸೊ ಏನೋ ಒಂದು ಕಷ್ಟಗಳು ಅವೆಲ್ಲ ಕಡಿಮೆ ಆಗಿದೆಯಾ?
ಕಷ್ಟಗಳು ಸ್ವಲ್ಪ ಕಮ್ಮಿ ಇದೆ, ಎಷ್ಟು ಕಮ್ಮಿ ಆಗ್ತದೆ ಅನಿಸ್ತಿದೆ ಮನ್ಸಿಗೆ. ಏನು ತೊಂದರೆ ಇಲ್ಲ ಅನ್ನೋಗೆ. ಕಷ್ಟ ಇತ್ತು, ಆದ್ರೆ ಇಲ್ಲಿ ಬಂದ್ಮೇಲೆ ಹೋದ್ಮೇಲೆ ಕಷ್ಟ ಅನಿಸ್ತೇನೆ ಇಲ್ಲ. ಪರವಾಗಿಲ್ಲ, ತಾಯಿ ನಮ್ಮವ್ವ ಸತ್ಯ ಅಂತ ಗೊತ್ತಾಗ್ತಿದೆ. ಹಂಗೂ ಒಂದ್ಸತಿ ಬಂದ್ಮೇಲೆ ಮತ್ತೆ ಇನ್ನೊಂದ್ಸತಿ ಬರ್ಬೇಕಲ್ಲ ಬರ್ಬೇಕಲ್ಲ ಅಂತ ಮನ್ಸಲ್ಲಿ ಅನಿಸ್ತಾನೆ ಇರ್ತೈತೆ. ಬರ್ತಾ ಇದ್ದೀನಿ.
ಸೊ ಈಗ ಇಲ್ಲಿ ಬಂದಾಗ ಯಾವ ಥರ ಅನ್ಸುತ್ತೆ ನಿಮ್ಗೆ? ಇಲ್ಲಿ ದೇವಸ್ಥಾನಕ್ಕೆ ಬಂದಾಗೆಲ್ಲ?
ಏನೋ ಒಂಥರ ಮನ್ಸಿಗೆ ಸಮಾಧಾನ ಅನ್ನಿಸ್ತು. ಏನೋ ಒಂಥರ ಮನ್ಸಿಗೆ ಎಷ್ಟೇ ಬೇಜಾರಾಗಿದ್ರೂ ಏನೋ ಒಂಥರ ಮನಸ್ಸು ನಿರಾಳ ಆದಂಗೆ ಆಗುತ್ತೆ. ಏನೂ ತೊಂದರೆ ಇಲ್ಲ, ಬರ್ಬೋದು.
ಸೊ ನಾನು ಫಸ್ಟ್ ವೀಕ್ ಬರ್ತಾ ಇರೋದು ಇದು. ಎಲ್ಲರೂ ಹೇಳಿದ ಕೇಳಿ ತುಂಬ ನಂಬಿಕೆ ಇದೆ ಇಲ್ಲಿ, ಅಂದ್ಕೊಂಡಿದ್ದಾಗತ್ತೆ, ಚಾಮುಂಡೇಶ್ವರಿ ಕೈ ಬಿಡಲ್ಲ ಅಂತ ಹೇಳಿದ ತಕ್ಷಣ ನಾವೂ ಏನಾದರೂ ಒಂದು ಹರಕೆ ಇಟ್ಕೊಂಡು ಬಂದಿದ್ದೀವಿ. 6 ವಾರ ಬಂದು 7 ವಾರ ಬಂದು ಕಾಯಿ ಕಟ್ಟಿ ನಮ್ಮ ಹರಕೆ ತೀರಿಸಿ ಹೋಗೋಣ ಅಂತ ಅಂದ್ಕೊಂಡು ಬಂದಿದ್ದೀವಿ.
ಸೊ ಫಸ್ಟ್ ಟೈಮ್ ಬಂದಿದ್ರೆ ಹೇಗೆ ಫೀಲ್ ಆಗ್ತಾ ಇದೆ ಬಂದಾಗ?
ತುಂಬ ನಂಬಿಕೆಯಿಂದ. ಪಾಸಿಟಿವ್ ವೈಬ್ಸ್ ತುಂಬ ಇದೆ. ಬಂದಿದ ತಕ್ಷಣ ಏನೋ ಒಂದು ನಂಬಿಕೆ ಇದೆ, ಸತ್ಯ ಇದೆ ಅನ್ನಿಸ್ತಿದೆ. ಸತ್ಯ ಇರೋದ್ರಿಂದನೇ ಇಷ್ಟು ಜನ ಇರೋದು. ಸತ್ಯ ಇಲ್ಲ ಅಂದಿದ್ರೆ ಯಾರು ಇಷ್ಟು ಜನ ಬರ್ತಿರ್ಲಿಲ್ಲ. ಸೊ ನಾವು ನಮ್ದು ಅದೃಷ್ಟ ಹೆಂಗಿದೆ, ಏನಾದರೂ ಆಗತ್ತಾ ಅಂತ ನಾವು ನೋಡೋಣ ಅಂತ ಬಂದಿದ್ದೀವಿ ಅಷ್ಟೆ.
ತಾಯಿಯ ಆಶೀರ್ವಾದದಿಂದ ಅಭಿವೃದ್ಧಿ ಆಯ್ತದ.
ಎಲ್ಲಿಂದ ಬಂದಿರೋದು ನೀವು?
ನಾವು ಮಳ್ಳೊಳ್ಳಿ ದಡ್ದಪುರ.
ಹಾಂ, ಏನೇನು ಅನ್ಕೊಂಡಿದ್ರೆ ಎಲ್ಲ ಆಗದಾ?
ಹಾಂ, ಎಲ್ಲ ಆಯ್ತದ, ಒಳ್ಳೇದು ಆಯ್ತದ. ತಳಾರ ತೋರ್ತಾಳೆ, ಇಷ್ಟು ಜನಕ್ಕೆ ನೋಡ್ಬಾರ್ದು ಅವಳು, ನೋಡ್ಬೇಕು ತಾನ, ಮಾಡ್ತಾಳೆ, ನಮಗೆ ನೆಮ್ಮದಿ ಆಗದ.